ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಸಾಮಾನ್ಯವಾಗಿ ಆಂಧ್ರಗಳಲ್ಲಿ ಹೋಟೆಲ್ಗಳಲ್ಲಿ ತುಂಬ ಕೊಡ್ತಾರೆ ಇದು ಪಾಲಕ್ ದಾಲು. ತುಂಬ ರುಚಿಯಾಗಿರುತ್ತೆ. ಅನ್ನದ ಜೊತೆ ಊಟದ ಜೊತೆ ಕೊಡ್ತಾರೆ ಮಧ್ಯಾಹ್ನದ ಊಟಕ್ಕೆ. ನಾನು ನಮ್ಮನೆಯಲ್ಲಿ ಮುದ್ದೆ ಜೊತೆ ಮಾಡಿದ್ದೆ ಇವತ್ತು. ತುಂಬಾ ಚೆನ್ನಾಗಿತ್ತು. ಅನ್ನ, ಮುದ್ದೆ, ಚಪಾತಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನು. ಹಾಗಾದರೆ ರೆಸಿಪಿ ನೋಡೋಣ. ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನೋಡಿ, ಪಾಲಕ್ ಸೊಪ್ಪನ್ನು ಒಂದು ಕಟ್ ಪಾಲಕ್ ಸೊಪ್ಪನ್ನು ತೊಳೆದು ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋದು ಸಿಂಪಲ್ ಇಂಗ್ರೀಡಿಯೆಂಟ್ಸೇ. ಒಂದು ನಾಲ್ಕು ಹಸಿಮೆಣ್ಸಿಕಾಯಿ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ದಪ್ಪ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಟೊಮೆಟೊ, ನಾಟಿ ಟೊಮೆಟೊ ಆದರೂ ಹಾಕ್ಕೊಳ್ಳಿ, ಪಾರಮ್ ಟೊಮೆಟೊ ಆದರೂ ಹಾಕ್ಕೊಳ್ಳಿ. ಬೇಳೆಗಳಿಗೆ ಬಂದರೆ ಒಂದು ಕಪ್ ತೊಗೊಂಡಿದ್ದೀನಿ. ಅರ್ಧ ಕಪ್ ತೊಗರಿಬೇಳೆ, ಅರ್ಧ ಕಪ್ಪು ಹೆಸರುಬೇಳೆ. ಕೆಲವರು ಬರೀ ತೊಗರಿಬೇಳೆನೂ ಹಾಕಿ ಮಾಡ್ತಾರೆ, ಇಲ್ಲಾಂದರೆ ಬರೀ ಹೆಸರುಬೇಳೆಯನ್ನು ಒಂದೇ ಹಾಕಿ ಮಾಡ್ತಾರೆ. ನಾನು ಎರಡು ಜೊತೆಯಲ್ಲೇ ತೊಗೊಂಡಿದ್ದೀನಿ. ಬೇಳೆಯನ್ನು ಹಾಕಿ ಚೆನ್ನಾಗಿ ತೊಳೆದ್ಕೊಂಡು, ತೊಳೆದಿರೋಂತಹ ಬೇಳೆಯನ್ನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆ ಹಾಕ್ಕೊಂಡು ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಪಾಲಕ್ ಸೊಪ್ಪು ಒಂದು ಕಟ್ ಪೂರ್ತಿಯನ್ನು ನಾನು ತೊಗೊಂಡಿದ್ದೀನಿ. ಒಂದು ಕಪ್ ಬೇಳೆಗೆ ಕರೆಕ್ಟಾಗಿ ಕಂಟೆಸ್ಟೆನ್ಸಿ ಸರಿ ಹೋಗುತ್ತೆ. ಒಂದು ದಪ್ಪ ಈರುಳ್ಳಿಯನ್ನು ಈ ರೀತಿ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಎಸಳುಗಳನ್ನು ಒಂದು ನಾಲ್ಕೈದು ಹಾಕ್ಕೊಂಡಿದ್ದೀನಿ. ಟೊಮೆಟೊ ಒಂದು, ಖಾರಕ್ಕೆ ಹಸಿಮೆಣಸಿಕಾಯಿ, ನೀವು ಎಷ್ಟು ಖಾರ ತಿಂತೀರೋ ಅಷ್ಟು ಖಾರವನ್ನು ನೋಡಿ ನೀವು ಹಾಕ್ಕೊಳ್ಬೋದು. ಸ್ವಲ್ಪ ನೀರನ್ನು ಕಮ್ಮಿನೇ ಹಾಕ್ಕೊಳ್ಳಿ. ನಾವು ಸ್ವಲ್ಪ ದಾಲ್ ಥರ ಮಾಡ್ತೀವಲ್ವ, ಜಾಸ್ತಿ ನೀರು ಬೇಡ. ಸ್ವಲ್ಪ ಸೊಪ್ಪು ಮುಣುಗಷ್ಟು ನೀರನ್ನು ಹಾಕಿಬಿಟ್ಟು ಒಂದು ಎರಡೇ ಎರಡು ಡ್ರಾಪ್ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಹಾಕಿದ ನಂತರ ಕುಕ್ಕರ್ ಲಿಡ್ ಮುಚ್ಚಿ ಎರಡೇ ಎರಡು ವಿಷಲ್ ತೆಗೆಸ್ಕೊಳ್ಳೋಣ, ಸಾಕು. ಬೇಗ ಆಗಿಬಿಡುತ್ತೆ ಇದು ಸಾಂಬಾರು. ಈಗ ಫೈನಲಿ ಎರಡು ವಿಷಲ್ ತೆಗೆಸ್ಮೇಲೆ ಕುಕ್ಕರ್ ಕೂಲ್ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಕುಕ್ಕರಲ್ಲೇ ಹಾಗೆ ನೀವು ಮಾಡ್ಕೊಳ್ಬೋದು. ನಾನಿಲ್ಲಿ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಪಾತ್ರೆಗೆ ಹಾಕ್ಕೊಳ್ದೇನೆ ಹಾಗೆ ಕುಕ್ಕರಲ್ಲೂ ಡೈರೆಕ್ಟಾಗಿ ಇದೇ ಪ್ರೊಸೆಸ್ಸಲ್ಲೇ ಮಾಡ್ಕೊಳ್ಬೋದು. ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ಸ್ಮ್ಯಾಶರಲ್ಲಿ ಈ ರೀತಿ ಸ್ಮ್ಯಾಶ್ ಮಾಡಿಕೊಡ್ತಾ ಇದ್ದೀನಿ ಬೀಟರಲ್ಲಿ. ನಿಮ್ಮ ಹತ್ರ ಬೀಟರ್ ಇಲ್ಲ ಅಂದರೆ ಈ ಮಜ್ಜಿಗೆ ಕಡಿ ಅಂತ ಕ ಮಂತಲ್ಲೂ ಸಹ ನೀವು ಈ ರೀತಿ ಮಾಡ್ಕೊಳ್ಬೋದು. ಇಲ್ಲ ಒಂದು ಗ್ಲಾಸಲ್ಲಿ ಹಿಂದೆಯಿಂದ ಈ ರೀತಿ ಸ್ಮ್ಯಾಶ್ ಮಾಡಿದ್ರು ಆಯಿತು. ಸೊ ನೋಡಿ, ಪಾಲಕ್ ಸೊಪ್ಪು ಮತ್ತು ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ಈ ಟೈಮಲ್ಲಿ ಏನಾದರೂ ನೀರು ಹಾಕ್ಬೇಕನ್ಸಿದ್ರೆ ನಿಮಗೆ ಸ್ವಲ್ಪ ಕಂಟೆಸ್ಟೆನ್ಸಿ ನೀರು ಹಂಗೆ ಬೇಕಾದರೆ ಹಾಕ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯೇನೋ ಒಂದು ಸಾರಿ ಚೆಕ್ ಮಾಡಿ. ಒಂದು ಎರಡೇ ಎರಡು ಚಿಟಿಕೆ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕಿ ಫೈನಲಿ ನೋಡಿಬಿಟ್ಟು ಉಪ್ಪು ಖಾರವನ್ನು ಮಿಕ್ಸ್ ಮಾಡಿ. ಇದೇ ರೀತಿ ನಾವು ಕಾಯಿಸ್ತೇನೆ ಒಗ್ಗರಣೆ ಕೊಟ್ಟರು ನಡೆಯುತ್ತೆ. ಬಟ್ ನಾನು ಸುಮ್ಮನೆ ಹಾಗೆ ಒಂದು ಕುದೆ ಬರೆಸ್ತೀನಿ. ಇನ್ನು ಸ್ವಲ್ಪ ನೀರು ಬೇಕನ್ನಿಸ್ತು, ನೀರನ್ನು ಸೇರಿಸ್ಕೊಂಡು, ಸೊ ನೀವು ಚಪಾತಿಗೆಲ್ಲ ತಿನ್ನೋರು ಇದೇ ಹದದಲ್ಲಿ ಮಾಡ್ಕೊಳ್ಳಿ. ಒಂದೇ ಒಂದು ಹ ಕುದೆ ಬಂದರೆ ಸಾಕು. ಜಾಸ್ತಿ ಕುದೆ ಬಂದುಬಿಟ್ರೆ ತಳ ಹತ್ಕೊಂಡ್ಬಿಡುತ್ತೆ, ಅದು ತಳ ಹತ್ತೋಂಥ ಸಾಧ್ಯತೆ ಇರುತ್ತೆ, ಬರೀ ಬೇಳೆ ಹಾಕಿರ್ತೀವಲ್ವ. ಈಗ ಫೈನಲಿ ಈ ರೀತಿ ಕುದೆ ಬಂದಮೇಲೆ ಸಾಸಿವೆ, ಎಣ್ಣೆ, ಕರಿಬೇವು, ಒಂದು ಮೂರು ಒಣಮೆಣಸಿನ್ಕಾಯನ್ನು ಒಗ್ಗರಣೆಗೆ ಹಾಕಿದ್ರೆ ಫೈನಲಿ ಪಾಲಕ್ ಪಪ್ಪು ರೆಡಿ. ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಆಂಧ್ರ ಸ್ಟೈಲಲ್ಲಿ ಮಾಡ್ಕೊಳ್ಳಿ. ನಾನು ಜೀರಿಗೆಯನ್ನು ಹಾಕಿದ್ದೆ, ಸಾರಿ, ಸಾಸಿವೆ ಹಾಕಲಿಲ್ಲ. ಜೀರಿಗೆ, ಸಾ ಎಣ್ಣೆ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಹಾಕಿ ಒಗ್ಗರಣೆಗೆ ಸಾಕು. ಕೆಲವರು ತುಪ್ಪದಲ್ಲಿ ಒಗ್ಗರಣೆ ಕೊಡ್ತಾರೆ, ನಾನು ಎಣ್ಣೆಯನ್ನು ಹಾಕ್ಕೊಂಡಿದ್ದೆ. ಮುದ್ದೆ ಜೊತೆಗಂತೂ ಇನ್ನೂ ಚೆನ್ನಾಗಿತ್ತು, ಅನ್ನದ ಜೊತೆನೂ ಚೆನ್ನಾಗಿರುತ್ತೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.